ಎಲ್ಲಿ ಹೋದ್ರಿ ಇವ್ರು? ಹಾ, ಬಸು ಜಯಂತಿ ಇವತ್ತು ಎಂತ ಚಲೋ ಪೂಜೆ ಮಾಡಿ ಎಲ್ಲ ಮುಗಿಸಿ ಹೋಳಿಗೆ ಶಿಕರ್ಣಿ ಎಡಿಗೆ ಮಾಡಿಟ್ಟನಿ. ಬಂದ್ರಂದ್ರ ಉಣ್ತಾರ, ಇದು ನಾಷ್ಟಾಕ್ ಅದನ್ನ ತಿಂದ್ಬಿಡ್ತಾರ ಅಂತ ಕೇಳನಂದ್ರ.
ಹಾಂ, ಇದು ಇಲ್ಲ ನಿಂತೇನ? ನಾ ಹಂಗಾರೆ ಊರಿಗೆ ಹೋಗ್ಬರ್ಲ ಒಂದಿಟ.
ಯಾವ ಊರಿಗ್ರಿ?
ಅಯ್ಯ ಹುಂಬುಷೇನಿ, ರಾತ್ರಿನ ಹೇಳೇನಲ್ಲ ನಿನಗೆ, ಬ ಸ್ವಲ್ಪ ಅಗದಿ ಅರ್ಜೆಂಟ್ ಐತಿ, ಸ್ವಲ್ಪ ಊರಿಗೆ ಹೋಗ್ಬೇಕು ಅಂತೇಳಿ. ಈಗ ನೋಡು, ನನ್ಗೆ ನಿಲ್ಲುವಷ್ಟು ಟೈಮ್ ಇಲ್ಲ ಈಗ. ಏನ ಏನಿದ್ದಿದ್ದು ಬಂದು ಹೇಳ್ತೀನಿ. ಒಬ್ಬ ದೋಸ್ತು ನೋಡೋದೈತಿ, ಅವಂಗ ಸ್ವಲ್ಪ ಏನೋ ಅರ್ಜೆಂಟ್ ಕೆಲಸ ಐತಿ ಬಾ ಅಂತ ಹೇಳಣ. ಆಮೇಲೆ ಯಾವ್ದಾರ ರೊಕ್ಕ ಬರೋದೈತ್ಲಿ, ಅದಕ್ಕೆ ರೊಕ್ಕ ಬಂತಂದ್ರ ಏನ ನಮ್ಗೆ ಒಳ್ಳೇದಲ್ಲನ.
ರೊಕ್ಕ ಯಾವ್ದೈತಿ ಬರುದು?
ಅದು ನನ್ನ ದೋಸ್ತಂದು ಒಂದು ಹೊಲ ಮಾರಿಸೋದು ತೊಗೊಂಡಿದ್ದೆ. ಆ ಹೊಲಕ್ಕೆ ಮೂರು ಪರ್ಸೆಂಟ್ ಹಂಗೆ ಕಮಿಷನ್ ಇಟ್ಕೊಂಡೇನಿ. ಹಾಂ, ಅವ್ಗೆ ಗೊತ್ತಿಲ್ಲ, ಒಂದೇ ಪರ್ಸೆಂಟ್ ಅಂತ ಹೇಳೀನಿ. ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿ ಉಳಿತೈತಿ ಈಗ ಅದ್ರಾಗ. ಉಳಿತಂದ್ರೆ ನಮಗೆ ಲಾಭ ಅಲ್ಲನ. ನೀನು ಒಂದು ನಕ್ಲೆಸ್ ತೊಗೋಬೋದು. ಅದಕ್ಕೆ ಏನ ಆ ನಕ್ಲೆಸ್ ಭಾರಿ ಮಸ್ತ್ ಇರ್ತೈತಿ. ಅದಕ್ಕೆ ನೀನು ಕೊಡ್ಸಕ್ಕೋಸ್ಕರನ ಹೊಂಟೇನಿ ಈಗ. ಆ ರೊಕ್ಕ ಬರ್ತೈತಿ, ಅಲ್ಲಿ ಹೋದ್ರೆ ಬರ್ತೈತಿ, ಇಲ್ಲ ಅಂದ್ರೆ ಇಲ್ಲ. ನೋಡಿ, ನಿನ್ಗೆ ಬಿಟ್ಟಿದ್ದು ಹೆಂಗಂತೀಯ, ನಿನ್ಗೆ ಬಿಟ್ಟಿದ್ದು ನೋಡು.
ಹಾ ಹೌದಲ್ಲ, ನಕ್ಲೇಸು. ಹಾ ಹಾ ಹಂಗಾರ್ ಸರಿ, ನಕ್ಲೇಸ್ ತಗೋಬೋದಂದ್ರ ಸರಿ.
ಹಾಂ, ಹಂಗಾರೆ ನಾ ಬರ್ತೇನೆ, ಹೊತ್ತಕತಿ. ಏನು ನಿಂದ್ರುವಷ್ಟು ಟೈಮ್ ಇಲ್ಲ ನನ್ಗೆ. ಹಾಂ, ಬರ್ತೇನೆ ಬರ್ತೇನೆ.
ರೀ ರೀ ರೀ.
ಆ ಏನು?
ರೀ, ನೀವು ಮೊದ್ಲು ಇದ್ರ ಈ ಕೆಲಸನಾರ ಮಾಡ್ಬಾರ್ದನ್ರಿ, ಹೋಗ್ರಿ. ನೀವು ಎಷ್ಟಿದಿರಿ ನೋಡು, ಮೊದ್ಲು ಆಗಿದ್ರೆ ಅಕ್ಷಯ ತೃತೀಯ ಐತಿ, ಇವತ್ತು ಬಂಗಾರ ತಗೊಂಡ್ಬಿಡಕ್ ಬರ್ತಿತ್ತು.
ಏ ಹುಚ್ಚಿ, ಅಕ್ಷಯ ತೃತೀಯಾಗ ಬಂಗಾರ ತೊಗೊಳೋದು ಚಲೋ ದಿನ, ನಾ ಒಪ್ಕೊಂತೀನಿ. ಬಂಗಾರ ಭಾಳ ರೇಟ್ ಆಗಿರ್ತೈತಿ ಇವತ್ತು ಅಕ್ಷಯ ತೃತೀಯ ಅಂತೇಳಿ ಎಲ್ಲಾರು ತೊಗೊಂತಾರ ಅಂತ ಗೊತ್ತಲ್ಲ. ಅದಕ್ಕೆ ನಡ್ದಿಂದ ಹೋಗುನು, ಕಡಿಮೆ ಬೀಳ್ತೈತಿ. ಅದಕ್ಕೆ ಮತ್ತೊಂದು ಎರಡು ಗ್ರಾಮ್ ಹೆಚ್ಚಿಗೆ ಬರಂಗಿಲ್ಲನ.
ಹ್ಮ್ ನೀವು ಹೇಳೋದು ಒಂದ್ ಲೆಕ್ಕಕ್ಕೆ ಹೌದೇ. ಸರಿ ಆತ್, ಹೋಗಿ ಬರ್ರಿ. ಬರೋದು ಎಷ್ಟೊತ್ತಿಗೆ?
ಇವತ್ತು ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಾಳೆ ಸಂಜೆ ರಾತ್ರಿ ಮಟ್ಟ ಬರ್ತೇನೆ ಹೊಳ್ಳಿ. ಹ್ಞೂ, ಆ ಒಂದು ಐದು ಸಾವಿರ ರೂಪಾಯಿ ಐತನ? ಹಾಂ, ಬೇಕಾಗಿತ್ತು.
ಐದು ಸಾವಿರ? ಐದು ಸಾವಿರ ಎಲ್ಲಿಂದ ತರಲ್ಲ ನಾನು? ಹ್ಞೂ, ಐದು ಸಾವಿರ ರೂಪಾಯಿ ಇಲ್ಲಪ್ಪ.
ಯಪ್ಪ, ಎಲ್ಲಿ ಹೊಂಟಿಪ್ಪ? ಐದು ಸಾವಿರ ಬೇಕು? ಥ, ಏನು ಹುಚ್ಚು ಸುಳೆ ಮಗನ ಹಡ್ದಿಲ್ಲ ನೀನು? ಆ ಏನಾರ ಒಂದು ಒಳ್ಳೆ ಕೆಲಸಕ್ಕೆ ಹೊಂಟಾಗ ಎಲ್ಲಿಗೆ ಅಂತ ಕೇಳಬಾರ್ದು ಅಂತೇಳಿ ಈ ಸುಳೆ ಮಗ್ಗ ಇಂಜಿನಿಯರಿಂಗ್ ಕಲ್ತು ಫೇಲ್ ಆಗಿ ಬಂದು ನೋಡಿ ಇವ ಬಡ್ಸಿ ಮಗ, ಇವಂಗ ಇವನ್ನ ಗೊತ್ತಿಲ್ಲ. ಇವಂಗ ಕೇಳಬಾರ್ದು ಅಂತ ಹೇಳ್ತೀಯ ಇಲ್ಲ ಅವಂಗ? ತಗ ನೋಡಿ, ಈಗ ಅದು ಕೆಲಸ ಆಕತೆ ಇಲ್ಲ ಯಾರಿಗೆ ಗೊತ್ತದ? ನೀನ್ ನೋಡಿದ್ರೆ ಐದು ಸಾವಿರ ರೂಪಾಯಿ ಕೊಡಕ್ಕೆ ನಾಟಕ ಮಾಡಕತ್ತಿ. ಆ ಬಂದ್ರ ರೊಕ್ಕ ಈಡಾಗಿ ಬರ್ತತಿಲ್ಲ, ನಕ್ಲೆಸ್ ನಿನಗ ಆಕತಿಲ್ಲ. ನನಗೆ ಒಂಚೂರು ಹೋಗಿ ಬರಕ್ಕೆ ರೊಕ್ಕ ಕಡಿಮೆ ಬಿದ್ದಾವು, ಅದಕ್ಕೆ ಕೇಳಿದ್ರೆ ಹಿಂಗೆ ಮಾಡ್ತೀನಿ ನೀನು. ಹೆಂಗಂತಿ ನೋಡಿ ಈಗ, ಕೊಡ್ತೀಯೋ ಕೊಡೋದಿಲ್ಲ ವಿಚಾರ ನಿನಗ ಬಿಟ್ಟಿದ್ದು.
ಹಾಂ ಆಯ್ತು ಆಯ್ತು, ಐದು ಸಾವಿರ ಅಲ್ಲ ಕೊಡ್ತೇನೆ. ಮತ್ತೆ ರೊಕ್ಕದ ಹಾಕತ್ತಲ್ಲ,
ಅಕ್ಕತಿ ಅಕ್ಕತಿ ಹೆದರ್ಕೋಬೇಡ, ಅಕ್ಕತಿ ನಕ್ಲೆಸ್ ತಗೊಳ್ಳು ಅಂತ.
ತಡ್ರಿ ತಂದೆ.
ಅಲ್ಲಪ್ಪ, ನಾ ಕೇಳೋದು ಬೇಡ, ನೀನಾರ ಹೇಳು. ಹೇಳ್ಬೇಕಂದ್ರ ಅದು ಅದು ಏನದು ನಂದು ನಮ್ಮ ದೋಸ್ತನ ಮನೆಗೆ ಅದು ಅಂದ್ರೆ ಅಂದ್ರೆ ಧರ್ಮಸ್ಥಳ ಕಡೆ ಹೊಂಟೇನಿ. ಹಾ, ಅದು ನಮ್ಮ ದೋಸ್ತರು ಸ್ವಲ್ಪ ಅರ್ಜೆಂಟ್ ಅಲ್ಲೊಂದು ಹೊಲ ಮಾರ್ಸಕ್ಕೆ ಹೇಳಿದ್ದೆ, ಅದ್ರದ್ದು ವಿಚಾರ. ಇಲ್ಲೇ ಕುಂತು ಅಲ್ಲಿ ಯಾರು ಹೆಂಗ್ ಮಾಡ್ತೀಯಪ್ಪ ನೀನು? ಅದೆಲ್ಲ ನಿಂಗೆ ಯಾಕ್ಲೇ? ನಂಗೆ ಅಲ್ಲಿ ಪರಿಚಯ ಇದ್ದಾರ ಇದ್ರು, ಅದಕ್ಕೆ ಈಗ ಅದೆಲ್ಲ ನಿಂಗೆ ಬೇಡ, ಸುಮ್ಮನಿರು. ಏನಪ್ಪ? ಹ್ಞೂ ಏ ಹ್ಞೂ ಆಯ್ತು. ಮೊದ್ಲು ಒಂದು ಕೆಲಸ ಹುಡ್ಕೊಂಡು ಹೋಗೋದ್ ಕಳಿ ಏನ. ಆ ಅವನ್ ಶೆರಗ್ ಹಿಡ್ಕೊಂಡು ಅವನ್ ಮಗ್ಲಾಗ ಕುಂದ್ರಬೇಡ. ಗಂಡಸಾಗಿ ಹುಟ್ಟಿ ಕಾಸ್ಲೆ ದುಡ್ದು ಜೀವನ ನಡೆಯೋದು ನೋಡು. ಏನ್ ಸ್ವಂತ ವ್ಯಾಪಾರನೇ ಮಾಡಿ ಬೊಕ್ಬರ್ ಬೀಳೋ ಇವ. ಹೋಗ್ ಹೋಗು. ಆತ್ ಬಿಡಪ್ಪ, ನಾನೇನು ಖಾಲಿ ಕುಂತ ಏನು ಪಂಟ್ ಹೊಡೆಯಲ್ಲ.
ಹ್ಞೂ ತಗೋರಿ, ಐದು ಸಾವಿರ ರೂಪಾಯಿ ಐತಿ ಇದ್ರೊಳಗೆ.
ಅಲ್ಲ, ಏನ ಯಾವಾಗ ಕೇಳಿದ್ರು ರೊಕ್ಕಿಲ್ಲ ರೊಕ್ಕಿಲ್ಲ ಅಂತಿರ್ತಿ. ನೋಡಿದ್ರೆ ಅದು ಎಲ್ಲಿ ಇಟ್ಟಿರ್ತೀಯ ಏನ ರೊಕ್ಕನ? ಆ <laughs>
ಆ ಹಂಗೊಂದು ರೂಪಾಯಿನೂ ಹಿಂದಕ್ಕೆ ಇಟ್ಕೊಳ್ಳಾರ್ದಂಗೆ ಜೀವನ ಮಾಡಕ್ಕಾಕೈತೇನ? ಹಾಂ ಐತಿ.
ಆಯ್ತು ಹೋಗಿ ಬರ್ಲ್ಯಾ ಏನು?
ಆಮ್ಯಾಗ ರೀ ಅಲ್ಲೇ ಪ್ಯೂರ್ ಕೊಬ್ಬರಿ ಎಣ್ಣೆ ಏನೋ ಸಿಗ್ತೈತಂತ ಆ ಕಡೆ, ಮಲ್ನಾಡ್ ಕಡೆ ಸಿಕ್ಕರು ತೊಗೊಂಬರ್ರಿ, ಬೇಕು ಏನ ನೆನಪಾರ್ಬೇಡ್ರಿ. ನೀವು ಬರೋ ಮಟ ನಾ ಡಿಸೈನ್ ನೋಡಿಟ್ಟಿರ್ತೇನೆ. ಏನು ನೋಡಿ ಹಬ್ಬದ ದಿನ ಹೊಂಟಿರಿ, ಒಂದು ಹೋಳಿಗೆ ಶಿಕರ್ಣಿ ತಿಂದು ಹೋಗಿದ್ರು ಅಕ್ಕಿತ್ತಪ್ಪ. ಒಂದು ಐದು ನಿಮಿಷ ನಿಂದಿರ್ತೀರ್ನ, ಕಟ್ಕೊಂಬರ್ತೇನೆ.
ಅಯ್ಯೋ ಏನು ತಿನ್ಲಾರ್ದ ಬದುಕ? ಆ ಬಸು ಜಯಂತಿಗಿಂತ ಮುಂಚೆ ತಿಂದತಪ್ಪ, ಏನಾಗೋದಿಲ್ಲ ತಗೋ, ನೀ ಅದೆಲ್ಲ ತಲೆಯಾಗ ಇಟ್ಕೊಳಕ್ ಹೋಗ್ಬೇಡ. ಈಗ ನಂಗೆ ಲೇಟ್ ಆಕತಿ, ಬಾ ಬರ್ತೇನೆ ಬರ್ತೇನೆ.
ಹುಷಾರಿ. ಹ್ಞೂ ಅರ್ಬಿ ಚೀಲ ತಗೊಂಡಾರ. ಹ್ಞೂ ಇದು ಗೌರಿ, ಕಸ ಹೊಡಿಬೇಡ. ನಿಮ್ಮ ಮಾವಾರ ಇದಕ್ಕೆ ಊರಿಗೆ ಹೋಗ್ಯಾರ, ಇನ್ನು ಈಗಿನ ಮನಿ ಬಿಟ್ರು. ಹಂಗೆ ಹೊರಗೆ ಹೋಗುತ್ತಲೆ ಗಂಡ್ಮಕ್ಳು, ಗಂಡ್ಮಕ್ಳು ಅಂತಲ್ಲ ಯಾರ ಹಂಗೆ ಮನಿಯಿಂದ ಹೊರಗೆ ಹೋಗುತ್ತಲೆ ಬೆನ್ನುಗುಂಟ ಕಸ ಹೊಡಿಬಾರ್ದು. ಏನ ಕಸ ಹೊಡಿಬೇಡಿ, ಈಗ ಒಂದು ಅರ್ಧ ತಾಸು ಬಿಟ್ಟು ಹೊಡಿ. ಈಗ ಹಂಗ ಇಡು ಕಸಬರ್ಗಿ. ಸರಿ ಆಯ್ತಕ್ಕ, ಹಂಗ ಮಾಡ್ತೀನಿ. ಅಂದಂಗೆ ನಿನ್ನ ನಕ್ಲೆಸ್ ಡಿಸೈನ್ ಹೆಂಗೈತಿ? ಆ ಅಲ್ಲ ಅಂದ್ರೆ ನಾನು ಒಂದು ನಕ್ಲೆಸ್ ಮಾಡಿಸ್ಕೊಳಕಿದ್ದೆ ಈಗ, ಅದಕ್ಕೆ ತ ನಿನ್ನ ನಕ್ಲೆಸ್ ಡಿಸೈನ್ ಹೆಂಗೈತಿ ನೋಡಿದ್ರೆ ಸೇಮ್ ತೊಗೊಳಕ್ಕೂ ಬರ್ತಿತ್ತು, ಇಲ್ಲ ಬೇರೆ ಯಾವ್ದಾರ ಅದಕ್ಕೆ ಚಲೋದು ಯಾವ್ದಾರ ಡಿಸೈನ್ ಮಾಡಿಸ್ಕೊಂತಿದ್ದೆ, ಅದಕ್ಕೆ ಕೇಳಿದೆ ಅಷ್ಟೇ, ಮತ್ತೇನಿಲ್ಲ. ಈ ನಕ್ಲೆಸ್ ಡಿಸೈನ್ ಹುಡ್ಕೋದು ಹೆಂಗ? ಅದಕ್ಕೇನಂತಕ್ಕ ನಿಮ್ಮ ಮಗಗೆ ಹೇಳ್ರಿ, ಫೋನ್ಯಾಗ ಗೂಗಲ್ದಾಗ ಯೂಟ್ಯೂಬ್ನಾಗ ನೆಕ್ಲೆ ಎಷ್ಟು ತೊಲಿ ಒಳಗೆ ಮಾಡಿಸ್ಕೋಬೇಕಂತ ಅದಿರಲ್ಲ ಅಷ್ಟು ತೊಲಿದು ನೆಕ್ಲೆಸ್ ಡಿಸೈನ್ಸ್ ಅಂತ ಹೊಡೀರಿ, ಬರ್ತಾವ, ಯಾಕೆ ಬೇಕಾದಷ್ಟು ಬರ್ತಾವ. ಓ ಹೌದಾ? ಹಾಂ ಹಾಂ ಹಂಗಾರೆ ಸರಿ. ಅಪ್ಪ್ಯಾ ಒಂದು ಮೂರು ತೊಲಿದು ಚಲೋ ನೆಕ್ಲೆಸ್ ಡಿಸೈನ್ ಹೊಡಿಲ್ಲ ಫೋನ್ಯಾಗ. ಅಕ್ಕ ಅಕ್ಕ ಏನ ಮತ್ತೆ ಮಗ್ಗ ಒಂದು ದಂಧೆ ಹಚ್ಕೊಡ್ಬೇಕು, ಅವ್ನ ಕೆಲ್ಸಕ್ಕೆ ದಾರಿ ಆಗ್ಬೇಕು ಅಂತೇಳಿ ಅಂತಿದ್ರಿ, ದುಡ್ಡು ಬಂದ ತಕ್ಷಣ ನಕ್ಲೆಸ್ ಮಾಡಿಸ್ಕೊಂತೀರ ಅಲ್ಲ? ಮತ್ತೆ ಅದೇ ದುಡ್ಡನ್ನೇ ತೆಗೆದಿಟ್ಟು ಅವ್ನು ಏನೋ ದಂಧೆ ಮಾಡ್ಬೇಕನ್ನತನಲ್ಲ, ಅದಕ್ಕೆ ಹಾಕ್ಬೇಕು ಬೇಡ. ನೀವು ಈ ಪಾಪ ಮತ್ತೆ ಇನ್ನೊಬ್ರನ್ನ ಕೇಳೋದಾರ ತಪ್ಪಿತ್ತು, ಹಾಂ ಅದಕ್ಕೆ ಕೇಳಿದೆ. ಹಾಂ ಹಾಂ ಅದನ್ನಾರ ಮಾಡ್ತೇನೆ, ಇಲ್ಲ ನಕ್ಲೆಸರ ಮಾಡಿಸ್ಕೊಂತೇನೆ, ಎರಡರಾಗ ಒಂದು ಯಾವ್ದಾರ. ಏನು ಮಾಡ್ಬೇಕವ್ವ, ವಯಸ್ಸು ಈಗ ಹಾಕೋಬೇಕು ಅಂತ ಆಸೆ, ಅದನ್ನ ಮಾಡ್ಸಿದ್ರೆ ಇದಕ್ಕಿಲ್ಲ, ಇದನ್ನ ಮಾಡ್ಸಿದ್ರೆ ಅದಕ್ಕಿಲ್ಲ ಅನ್ನಂಗೆ ಐತ್ ಬಾಳೆ. ನೋಡೋಣ, ನನ್ನ ಮಗ ದುಡ್ದೆ ತಾನೇ ಏನಾರ ಮಾಡ್ಕೋತಾನ ಏನ ಅಂತೇಳಿ ಅದನ್ನಾರ ಮಾಡ್ತೀನಿ ಇದನ್ನಾರ ಮಾಡ್ತೀನಿ. ಕೈಯಾಗ ರೊಕ್ಕ ಬರೋದೈತಿ ಈಗ, ಬಂತಂದ್ರೆ ಅದನ್ನೇ ಮಾಡ್ತೀನಿ. ಆದರೂ ಸರಿಕಿದಕ್ಕೆ ನೆಕ್ಲೆಸ್ ಹಾಕೊಂಡಾಗ ನಾ ಹಾಕೊಳ್ಳಿಲ್ಲ ಅಂದ್ರೆ ಹೆಂಗೆ? ಈಗ ಒಂದು ಫಂಕ್ಷನಿಗೆ ಅಂತ ಹೋಗಿರ್ತೀವಿ, ಅವಾಗ ನೀ ಹಾಕೊಂಡಿರ್ತೀವಿ, ನಾ ಹಾಕೊಂಡಿಲ್ಲ ಅಂದ್ರೆ ಆಸೆ ಆಕತ್ತಲ್ಲ, ಅದಕ್ಕೆ ನಾನು ಅಂಥದೇ ತಗೊಳ್ಳೋಣ ಅಂತ ಅಷ್ಟೇ, ಮತ್ತೇನಿಲ್ಲ. ಅಯ್ಯೋ ದೇವ್ರೆ, ದುಡ್ಡೇ ಬರ್ಲಾರ್ದಿಷ್ಟು ಹರಡತ್ತಾಳ. ಹ್ಞೂ ಅಯ್ಯೋ ಹೌದು, ಬೇರೆ ಮನೆ ಮಾಡೋ ವಿಚಾರ ಮಾತಾಡಂದಿದ್ದೆ, ಇವ್ರೇನು ಮಾತಾಡಲಿಲ್ಲೋ ಏನೋಪ್ಪ, ಏನು ಮಾಡಿದ್ರ ಏನ, ಮಾತಾಡ್ದಂಗಿಲ್ಲ. ಮಾತಾಡಿದ್ರೆ ಮನೆಯೊಳಗೆ ಪರಿಸ್ಥಿತಿ ಹಿಂಗಿರ್ತಿರ್ಲಿಲ್ಲ. ನೋಡೋಣ ನೋಡೋಣ.
ಗಿರ್ಜಿ ಗಿರ್ಜಿ, ಇದು ನಿಮ್ಮ ಅತ್ತೆಲ್ಲವ?
ಮಾವರ ಅತ್ತಿಯರ್ ಜಳಕಕ್ಕೆ ಹೋಗಿದ್ರಿ, ಕರ್ತೀನಿ ತಡ್ರಿ. ಬಂದೆ ಬಂದೆ, ಜಳಕ ಮಾಡಿ ಬಂದ ಬಿಟ್ಟೆ.
ಇದು ಗಿರ್ಜಿ, ಅವರು ಜಗತ್ತು ಹೊಲ ತಗೊಂಡಾರಲ್ಲ, ಅವ್ರು ಫೋನ್ ಹಚ್ಚಿದ್ರು ಈಗ.
ಏನಂತ?
ಏನಂದ್ರ ಇದು ಏನದು ಜಾಗ ಖರೀದಿ ಇವತ್ತು ಹಾಕೊಂಡ್ಬಿಡ್ತೇವ್ರಿ, ಆಫೀಸಿಗೆ ಬರ್ತೀರೇನ್ರಿ ಅಂತೇಳಿ. ಅಂದ್ರೆ ಅವರು ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟ ತಗೋಬೇಕಂತಿದ್ದು, ಅದೇ ಹೇಳಿದ್ರಲ್ಲ ಅವ್ರ ಟೈಮಿಗೆ. ಅವ್ರ ಮನೆಗೆ ಯಾರ ಅಂದ್ರಂತ ಇವತ್ತು ದಿನ ಮುಹೂರ್ತ ಭಾಳ ಚಲೋ ಐತಿ, ಇವತ್ತು ಏನ ತಗೊಳ್ಳಿ ಅದು ವರ್ಷ ಪೂರ್ತಿ ತಗೊಂತಾನೆ ಇರ್ತಾರ, ಅದು ಅಭಿವೃದ್ಧಿ ಆಗ್ತಾನೆ ಇರ್ತೈತಿ, ಇವತ್ತು ಏನ ತಗೊಂಡ್ರು ಭಾಳ ಚಲೋ ಅಂತೇಳಿ ಆ, ಅಂದ್ರಂತ. ಹಂಗಾಗಿ ಇವತ್ತು ಖರೀದಿ ಹಾಕೋತೀವಿ ಅನ್ನಕತ್ತಾರ. ಆ, ಚಲೋ ಅಲ್ಲ?
ಹೌದ್ರಿ ಮಾವರ, ಇವತ್ ಏನ ತಗೊಂಡ್ರು ಏನ ಮಾಡಿದ್ರು ಅದು ವರ್ಷ ಪೂರ್ತಿ ಅಭಿವೃದ್ಧಿ ಆಕಿರ್ತೈತಿ. ಆ ಅಕ್ಷಯ ತೃತೀಯ ಬಂಗಾರನು ತಗೋಬೇಕಿತ್ರಿ ಮಾವರ. ಅವ್ರಂಗಾರ ಜಗ ತಗೊಂಡ್ ರೊಕ್ಕ ಕೊಟ್ರಂದ್ರ ಒಂದ್ ತೊಲಿ ಬಂಗಾರ ಯಾರಿಗಾರ ಆಗ್ಲಿ ಮನ್ಯಾಗ, ನಿಮ್ಗ ಅಂತಾಗ್ಲಿ ನನ್ಗಾರ ಆಗ್ಲಿ ಇವ್ರಿಗಾರ ಆಗ್ಲಿ, ಒಟ್ಟು ಒಂದ್ ತೊಲಿ ಬಂಗಾರ ತಗೊಳನ್ರಿ ಮಾವರ, ವರ್ಷ ಪೂರ್ತಿ ಅಭಿವೃದ್ಧಿ ಆಕಿರ್ತೈತಿ.
ಹಾ, ಹಂಗಾರ ನನಗೆ ಭಾಳ ದಿನದಿಂದ ಒಂದು ಹಳ್ಳಿ ಉಂಗುರ ಮಾಡಿಸ್ಕೋಬೇಕಂತ ಭಾಳ ಆಸೆ. ಹಾ, ಒಂದು ಹಳ್ಳಿ ಉಂಗುರ ತಗೊಂಡ ಬಿಡದ ಇವತ್ತು. ಗಿರ್ಜಿ ಏನಂತಿ? ಅವ್ರಿಗೆ ಒಂದೂವರೆ ಎರಡು ಗಂಟೆ ಅಷ್ಟೊತ್ತಿಗೆ ಬರ್ತೇನಂದಾರ. ಹಂಗಾರ ತ ಹೆಂಗಿದ್ರು ಜಳಕಾಗೈತಲ್ಲ, ಒಂದು ಸೀರೆ ಉಟ್ಕೊಂಡ್ಬಿಡು ಹೋಗ್ಬಿಡೋಣಂತ.
ಏನ್ ಮಾತಾಡ್ತೀರ್ರಿ? ಅವ್ರಿಗೇನೋ ವರ್ಷ ಪೂರ್ತಿ ಅಭಿವೃದ್ಧಿ ಆಕತಿ, ಇವತ್ತು ತಗೊಂಡ್ರು ಚಲೋ ಅಂತ ಅವ್ರು ಅನ್ನಕತ್ತಾರ. ಆ ಇವತ್ ಏನ್ ಮಾಡ್ತಾರ ಅದನ್ನ ವರ್ಷ ಪೂರ್ತಿ ಖರೀದಿ ಮಾಡ್ತಾನೇ ಇರ್ತಾರ ಅಂತ ಅವ್ರ ನಂಬಿಕೆ ಆತ, ಅದು ನಿಜಾನೇ ಆತ ಆತ. ಆದ್ರೆ ನಾವು ವರ್ಷದ ಆರಂಭ ಈಗ ನಾವು ಬಸವ ಜಯಂತಿ ದಿನ ನಾವೀಗ ಇದನ್ನ ಹೊಲ ಮಾರಿದ್ವಂದ್ರ ಅನ್ನ ಉಣ್ಣೋ ಭೂಮಿನ ನಾವು ವರ್ಷ ಪೂರ್ತಿ ಮಾರ್ತಾನೆ ಇರ್ಬೇಕಾಕತಿ. ಏನ ಏನಂತ ಹೇಳಾಕತ್ತೀರಿ ನೀವು? ಬೇಕಾಗಿಲ್ಲ, ಇವತ್ ಮಾತ್ರ ಮಾರಂಗಿಲ್ಲ.
ಹೌದಪ್ಪ, ಈಗ ನಾವ್ ಅದನ್ನ ಮಾರಿದ್ವಿ ಅಂದ್ರೆ ನಮಗೂ ಅರಿಷ್ಟ ಹತ್ತಂಗಿಲ್ಲನ? ಅನ್ನ ಉಣ್ಣು ಭೂಮಿ ಅದು. ಆ, ಅದನ್ನ ಈಗ ನಾವು ವರ್ಷದ ಆರಂಭಕ್ಕೆ ಮಾರಿದ್ರೆ ಏನ ಇದಾಕತ್ತದ?
ಹೌದಲ್ಲ, ಅಯ್ಯೋ ಅಯ್ಯೋ, ನಾ ವಿಚಾರನ ಮಾಡಲಿಲ್ಲ. ಆತು ಬರ್ತೇವಿ ಅಂದ್ಬಿಟ್ಟೆ ಅವರಿಗೆ. ಈಗ ಹಂಗಾರ ಆಗಲ್ಲ ಅಂತ ಹೇಳ. ಅಯ್ಯೋ, ಆದರೂ ತೊಗೊಂಡಿದ್ರೆ ಇವತ್ತು ಅಕ್ಷಯ ತೃತೀಯ ಬಂಗಾರ ತೊಗೊಂಬರ್ತಿದ್ವಲ್ಲ ಅಂತ.
ಅಕ್ಷಯ ತೃತೀಯ ಬಂಗಾರ ತಗೊಂಡ್ಬರ್ಬೇಕು ಚಲೋ, ಬೇಕಾದ್ರೆ ಒಂದ್ ಮೂಗೊಟ್ಟಾದ್ರೂ ತರೋಣಂತ, ಅದಕ್ಕೇನಾಗ್ಬೇಕಾಗಿಲ್ಲ. ಆದ್ರೆ ಬೇಡ ರೀ, ಬೇಡ ಇವತ್ತ ಹೇಳದ್ ಕೇಳ್ರಿ. ಅದು ಒಂದು ನಂಬಿಕೆ, ಅಕ್ಷಯ ತೃತೀಯ ದಿನ ತಗೊಂಡವ್ರೆಲ್ಲರೂ ವರ್ಷ ಪೂರ್ತಿ ತಗೊಂತಾನೆ ಇರ್ತಾರ ಅಂದ್ರೆ ಬಂಗಾರದ ಅಂಗಡಿ ಇಷ್ಟೊತ್ತಿ ಖಾಲಿ ಆಗಿರ್ತಿತ್ತು. ಅದು ಹೋಗ್ಲಿ ಬಿಡ್ರಿ, ಸುಮ್ಮನೆ ಅದ್ರ ಬಗ್ಗೆ ನಾ ಯಾಕೆ ಮಾತಾಡ್ಲಿ. ಈಗ ನನ್ಗೆ ಅದೆಲ್ಲ ಗೊತ್ತಿಲ್ಲ, ಹೊಲ ಗಿಲ ಮಾರೋದಿಲ್ಲಂತೆ ಫೋನ್ ಹಚ್ಚಿ ಹೇಳ್ರಿ ಅವ್ರಿಗೆ. ಅದು ಅಲ್ಲದೆ ಇನ್ನು ನಿಮ್ಮ ಮಗಳು ಬೇರೆ ಬರ್ಬೇಕಲ್ಲ ಸಹಿ ಮಾಡಕ, ಅಲ್ಲದಳಕ್ಕೆ ಆಕಿ ಹೇಳಿದ ತಾರೀಕಿಗೆ ಬರ್ತಾಳ. ಈಗ ಹೇಳಿದ್ರೆ ಇದ್ದಕ್ಕಿದ್ದಂಗ ಅಲ್ಲಿಂದ ಹೊಂಟ್ ಬರೋದಂದ್ರೆ ಏನ್ ಸುಮ್ಮನೆ ಅನ? ಆಗಲ್ಲ, ಅವ್ರಿಗೇನ್ ತಲೆ ಬರಬರ ಐತೆ ಅಂತ ಇಲ್ಲಂತ ಹೊಲ ತಗೊಳ್ಳೋರಿಗೆ. ಅಯ್ಯ ಅಯ್ಯ, ಏನ್ ಹುಚ್ಚರಾಟನ ಮಾಡ್ತಾವಲ್ಲ. ಇನ್ನು ನಾಲ್ಕು ದಿನ ಮುಂಚೆ ಹೇಳಿದ್ರು ನಾತ ಅಲ್ಲ, ನಾಲ್ಕು ದಿನ ಮುಂಚೆ ಹೇಳಿದ್ರು ಈ ದಿನ ನಾ ಕೊಡಾಕ್ ಬಿಡ್ತಿದ್ದಿಲ್ಲ ಬಿಡ. ಏನ್ ಅವ್ರಿಗೆ ಹೇಳ್ರಿ, ನೀವು ಅವತ್ತು ಯಾವತ್ತು ತಗೊಂತೇನೆ ಅಂದಿರಲ್ಲ ಅವತ್ತೇ ತಗೋರಿ, ಈಗ ಆಗಂಗಿಲ್ಲ ಅಂತ ಹೇಳ್ಬಿಡು.
ಹ್ಞೂ ಸರಿ ಆಯ್ತು, ಹಂಗಾರೆ ಹೇಳ್ತೇನೆ.
ಹೊಲ ಮಾರೋದ್ ಬೇಡ ಅತ್ತಿಯರ, ಆದ್ರ ಅಕ್ಷಯ ತೃತೀಯ ಒಂದ್ ಏನಾರ ಬಂಗಾರ ತಗೊಂಬರ್ಬೇಕಿತ್ತು, ಇವತ್ತು ಬಾಳ ಒಳ್ಳೆ ದಿನ ಆತವಾ. ಇವತ್ತು ಬಂಗಾರ ತರಕ್ ಆಗಿಲ್ಲ ಅಂದ್ರು ಮಣ್ಣಿನ ಮಡಿಕಿ, ಕಲ್ಲುಪ್ಪು ಇಂಥವು ತಗೊಂಬರ್ಬೋದು. ಇವು ಬಂಗಾರಕ್ಕಿಂತ ಹೆಚ್ಚಿಗೆ ಗೊತ್ತನ, ಮಣ್ಣಿನ ಮಡಿಕೆ ತರೋದ್ರಿಂದ ಸಮೃದ್ಧಿ, ಒಂಥರ ಅಮೃತದ ಸಂಕೇತ ಅದು. ಹಾ, ಅದು ಮನಿಯೊಳಗೆ ನೆಮ್ಮದಿ ಉಕ್ಕರಿತೈತಿ ಅಂತಾರ. ಒಂದ್ ಮಣ್ಣಿನ ಗಡಿಗೆ ತಗೊಂಬರೋನು ಬೇಕಾರ ಏನಂತಿ? ಆ ಖಾಲಿ ಗಡಿಗೆ ಅದಂತಂದ್ರೆ ಎಲ್ಲ ಉಕ್ಕರಿತೈತೇನ್ರಿ ಅತ್ಯಾರ? ಥ, ಏನೂ ಆಗಲ್ಲ, ಬ್ಯಾಡ್ರಿ ಅತ್ಯಾರ, ಬೇಡ. ಹ್ಮ್ ಈಗ ಬಂಗಾರ ತಗೊಳಕ್ ರೊಕ್ಕರ ಎಲ್ಲೈತವ? ತಗೊಂಡಿದ್ರು ಚಲೋ ಇರ್ತಿತ್ರಿ ಅತ್ತಿಯರ. ಪ್ರತಿ ವರ್ಷ ಅಕ್ಷಯ ತೃತೀಯಗೆ ಏನ್ ಬಿಟ್ರು ಅದನ್ನ ಬಿಡ್ತಿದ್ದಿಲ್ಲ, ಬಂಗಾರ ಖರೀದಿ ಮಾಡೇ ಮಾಡ್ತಿದ್ವಿ ನಾವು. ನಮ್ಮವನು ಅಷ್ಟ, ಏನೋ ಒಂದ್ ಸಣ್ಣ ಮೂಗ್ಬಟ್ಟಾಗ್ಲಿ, ಉಂಗ್ರ ಆಗ್ಲಿ, ಒಂದ್ ಕಿವಿ ಓಲೆ ಏನಾರ ಒಂದ್ ಅಕ್ಷಯ ತೃತೀಯಾಗ ರೊಕ್ಕ ಹೊಂದಿಸಿ ತಗೊಂಡ ಬರ್ತಿದ್ವಿ.
ನಮ್ಮ ಮನ್ಯಾಗ ನೋಡುವ ಆ ಪದ್ಧತಿ ಇಲ್ಲ. ಹ್ಞೂ, ನಾವು ಅಕ್ಷಯ ತೃತೀಯ ತಂದಿದ್ರೆ ಒಟ್ಟು ಬಂಗಾರ ಬೆಳೆ ಇರ್ತಿತ್ತ ಏನ, ನಾವು ಇದ್ದಿದ್ದು ನೀನು ಮಾರಿ ಬರೋದಾಗೈತೆ ನಮ್ಮ ಬಾಳೆ. ಈಗ ತಡಿ, ಏನೋ ಒಂದು ಹೊಲ ಮಾರಾಕತ್ತೇವಲ್ಲ, ನೋಡೋಣ ಅವಾಗ ಒಂದು ತೊಲಿ ಬಂಗಾರ ಬೇಕಾರೆ ತೊಗೊಂಡ್ರ ಆತ್, ಮತ್ತೇನು ಮಾಡೋದು.
ಮೊದ್ಲ ಗೊತ್ತಾಗಿದ್ರೆ ನಮ್ಮ ಅವ್ವನ ಕಡೆ ಒಂದ್ ಸ್ವಲ್ಪ ರೊಕ್ಕನಾರ ಇಸ್ಕೊಂತಿದ್ದೆ ಮಾವರ. ನನಗ ಏನಾರ ಒಂದು ತಗೊಳಕ್ ಬರ್ತಿತ್ತ ಏನ. ಹೋಗ್ಲಿ ಬಿಡ್ರಿ, ಈಗ ಏನ್ ಮಾಡಕ್ಕಾಕತಿ, ಆಗೋತ್ ನೋಡ್ವಾ. ಮದುವೆ ಆಗೈತಿ ಈಗ, ಹಂಗೆಲ್ಲ ರೊಕ್ಕ ಪಕ್ಕ ಕೇಳಿಸ್ಕೊಬೇಡವಾ ಏನು. ಆ ನಿನ್ ಗಂಡನ ದುಡ್ಡು ನೀನು ಬೇಕಾದಷ್ಟು ಬಂಗಾರ ಬೆಳ್ಳಿ ಮಾಡಿಸ್ತಾನ. ಇದೊಂದು ವರ್ಷ ಬೇಜಾರು ಮಾಡ್ಕೋಬೇಡ, ಮುಂದ್ ವರ್ಷ ಅವ ಏನಾರ ಒಂದು ಮಾಡಿಸ್ತಾನ ತಗೋ ನಿಂಗೆ. ಹ್ಞೂ ಆಯ್ತು ರೀ ಅತ್ತಿಯಾರ. ಇದು ಬೆಲ್ಲ ಹೌಣಿ ಆಗೈತಿ ನೋಡುವ, ಗನ್ ರುಚಿ ಆಗೈತಿ. ಹಾ, ನೀವೊಂದೆರಡು ತಿನ್ಬಿಡು ಬಡ ಬಡ.
ಅಯ್ಯೋ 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 ಅಯ್ಯೋ, ಬಸು ಜಯಂತಿ ದಿನ ಆ ಈ ಬಸವಣ್ಣನಂತ ಗಂಡನ್ ಬಿಟ್ಟು ತಿನ್ನಾಕತ್ತಿಯಲ್ಲ ನಿನ್ಗೆ ನಿನ್ನ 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 ಆಗ್ಲಿ. ಅಯ್ಯೋ ದೇವ್ರೆ, ಏ ಇದು ಪೈತ್ರ ಇನ್ನನ್ನ ನಾಲ್ಕು ಹೋಳಿಗೆ ತಂದು ಹಾಕುವ, ನಿಮ್ಮ ಅತ್ತಿ ತಿಂದು ತಿಂದು ಅಲ್ಲೇ ಉಬ್ಲಿ. ಅಲ್ಲಲ್ಲಲ್ಲ, ಹೋಳಿಗೆ ಶಿಕರಣಿ ಗಂಗಳ ತುಂಬ ಹಾಕೊಂಡು ಕುಂತ ಬಿಟ್ಟು ಬಿಡ.
ನಿಮ್ಮ ಕಣ್ಣು ಮಣ್ಣಾಲಿ ತಿನ್ನು ಒಂದು ಹೋಳಿಗೆಗೆ ಕಣ್ಣು ಹಾಕಿ ಸಾಯ್ತಿ ತಂದ ಅಳತಿ. ಕಣ್ಣು ಬಿಟ್ಟು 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 ಬಡ್ಕೋತಿರಲ್ಲ ಒಂದ್ ಅಳತಿ. ತಿನ್ನಬಾರ್ದ ನಾನ ತೀರಾ ಬೇಕಾದ್ರೆ ಒಳಗೆ ಹೋಗಿ ಹಾಕೊಂಡು ಒಂದ್ ಗಗ ತುಂಬ ಹೊಡೀರಿ. ಯಾರು ಬೇಡ ಅಂದ್ರೆ ನಿಮ್ಗ?
ಅಯ್ಯ ತಿಂತೇನೆ ಬಿಡೋ ಮೇಲೆ, ನಾನು ಆಮೇಲೆ ತಿಂತೇನಿ ನೋಡು. ಹೋಳಿಗೆ ಶಿಕರಣಿ ತಿಂದು ಹಿಂದಾಗಡೆ ಹೆಲಾಟತ್ತಿ ಓಡಾಡಿ ಗಿಡಾಡಿ. ಹಾ ಹುಷಾರಿ, ಮೊದ್ಲ ಹೊಟ್ಟಿ ಜಾಡಿಸ್ತತಿ ಶಿಕರಣಿಗೆ.
ವಾ ಚೀ, ಉಣ್ಣಾಕತ್ತೇನೆ ನಿನ್ನ ಮಸಡ್ಯಾಗ ನಮ್ಮ ಮದ್ದರಿಲಿ ಉಣ್ಣಾಕತ್ತೇನೆ, ನೆಮ್ಮದಿ ಉಣ್ಣಾಕ್ ಬಿಡು. ಹೊಲಸಾಟ ಮಾತಾಡ್ಕೊಂತ ಅತ್ತಾಗ ಎದಕ್ ಬಂದೆ ಯಪ್ಪ? ಇನ್ನೊಂದ್ ತಾಸು ಬಿಟ್ಟಾರ ಬರಬಾರ್ದ ನಿಮ್ಮ ಮನೆಗೆ?
ಆತ ಆತ, ಏ ತಿನ್ ತಿನ್ ನೆಮ್ಮದಿ ತಿನ್. ಹ್ಞೂ ಹಾಂ, ಅಂದಂಗ ನಿಮ್ಮ ಅಣ್ಣ ಊರಿಗೆ ಹೋದ್ ನಾನು ಕೈ ಚೀಲ ಹಿಡ್ಕೊಂಡು ಬಸ್ ಹತ್ತಿನಲ್ಲ.
ಪ್ಯಾಟಿ ಗೀಟಿಗೆ ಹೋಗಿರ್ಬೇಕು, ಬಸ್ ಹತ್ತಿದ್ರೆ ಊರಿಗೆ ಹೋಗ್ತಾರ?
ಇಲ್ಲಲೇ ಅರ್ಬಿ ಚೀಲ ಇತ್ತು ಕೈಯಾಗ, ಅದಕ್ಕೆ ಊರಿಗೇನಾರು ಹೋದ್ ನಾನು ಅಂತ ಕೇಳಿದ್ದೆ.
ಯಾವ ಊರಿಗೆ ಹೋಗ್ತಾನ? ಇದ್ದರೆಲ್ಲ ಇಲ್ಲೇ ಇದೇವಲ್ಲ, ಯಾವ ಊರಿಗೆ ಹೋಗ್ತಾನ? ಅರ್ಬಿ ಚೀಲ ಹಿಡ್ಕೊಂಡು ಏನಪ್ಪ ನಂಗೆ ಗೊತ್ತಿಲ್ಲ ಬಿಡು ಹಂಗಾರ. ಆಮೇಲೆ ಶಿವಲಿಂಗ ಬರ್ತಾನ ಅಲ್ಲಿ ಕಡೆ ಅಡ್ಡಾಡ್ಕೊಂತ, ಕೇಳಿದ್ರ ಅವನ ಹೇಳ್ತಾನ. ಅಂದಂಗ್ರಿ ಒಂಚೂರು ನಮ್ಮ ಅವ್ವನ್ ಕರ್ಕೊಂಬರ್ರಿ. ಆ ಒಂದ್ ನಾಲ್ಕು ಹೋಳ್ಗೆ ತಿಂತ ಪಾಪ ನಮ್ಮವ್ವ, ಇಲ್ಲಾಂದ್ರೆ ಒಂದರ ತಿಂತತಿ. ನಮ್ಮ ಅವ್ವನ್ ಬಿಟ್ಟು ತಿನ್ನಾಕ ಮನ್ಸ ಆಗ್ವಲ್ತ. ನಮ್ಮ ಅವ್ವನ್ ಕರ್ಕೊಂಬರ್ರಿ.
ಏಯ್ ಅಲ್ಲೇ ಮಾಡಿರ್ತಾರ ಈಡೆಗೆ, ಅಲ್ಲಿ ಒಂದ್ ಏಟ ಹೋಳಿಗೆ ತಿಂದಿರ್ತಾಳ ನಿಮ್ಮವ್ವ, ಒಂದ್ ನಾಲ್ಕು ಬಟ್ಲ ಶಿಕರಣಿ ಹಾಕೊಂಡು. ಮತ್ ಇಲ್ಲಿ ಕರ್ಸಿ ತಿನ್ನಿಸಿ ಹಿಂದಾಗಡೆ ನೋಡು, ತಿಂಗಳಾದ್ರೂ ಹೊಟ್ಟಿ ಸುಧಾರ್ಸುದಿಲ್ಲ, ಏಲಾಟೈತಿ ಓಡಾಡಿ ಓಡಾಡಿ ಶಟದ ಹೋದಿತ್ತು ಮುದುಕಿ. ಮತ್ತ ಬ್ಯಾಡ ಸುಮ್ನಿರು, ಕಡ್ಲಿ ಬ್ಯಾಳಿ ಹೊಟ್ಟಿಗೆ ಸುಖ ಅಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ನಿಮ್ಮ ಹೊಟ್ಟೊಡಿಲಿ. ಆ ತಿನ್ನೋದು ಒಂದು ಹೋಳಿಗೆ ಅದ ಮುದುಕಿ ಎಷ್ಟ ಆಡ್ಕೊಂಡದಕ್ಕೆ ಪಾದಕ. ಆ ತಿಂದೊಂದು ತಗ ನೀನೋಡ ನಮ್ಮ ಅವ್ಗ ಏನಾರ ಅಂದ್ರೆ ಮತ್ತೆ ನಿಮ್ಮನ್ನ ನೋಡ ನಿಮ್ಮನ್ನ. ಹ್ಮ್ ತಗ ವಯಸ್ಸಾದ ಜೀವ ತಿನ್ಲಿ ಅಂತ ಅಂದಿದ್ದು.
ಏ ನಾನು ಏನಾರ ಅಂದ ತಕ್ಷಣ ಏನಾರ ಆಕತ್ತೆ ಅಂತ ಮಾಡಿ ನಿಮ್ಮ ಅವ್ಗ ಬಾರಿ ಗಟ್ಟಿ ಕುಳ ಅದು, ನಮ್ಮನ್ ಕಳಿಸಿ ಹೋದ್ರು ಹೋತದು. ಅಯ್ಯೋ ಅಯ್ಯೋ ಅಯ್ಯೋ, ಏನು ಗಟ್ಟಿ ಐತದ ಮುದುಕಿ ಏನ್ ತಾನ.
ಇರ್ಲಿ ಬಿಡ್ರಿ, ನಮ್ಮವ್ವ ಗಟ್ಟಿರ್ಲಿ, ಪುಣ್ಯವಂತಿಕಿ, ಆರಾಮ್ ಬಾಳಿ ಬದುಕಲಿ ನಮ್ಮವ್ವ.
ಹ್ಮ್.